ಎಲ್ಲರೂ ಕೂಡ ಪ್ರತಿ ವರ್ಷ ಒಬ್ಬೊಬ್ಬರಿಂದ ಉದ್ಘಾಟನೆ ಆಗ್ತಾ ಬಂದಿದೆ. ಈ ದಸರಾಕ್ಕೆ ಒಂದು ಹೈ ಪವರ್ ಕಮಿಟಿ ಇದೆ. ಮುಖ್ಯಮಂತ್ರಿಗಳೇ ಅಧ್ಯಕ್ಷರು, ಅಲ್ಲಿ ಉಪಮುಖ್ಯಮಂತ್ರಿಗಳು, ಡಿಸ್ಟ್ರಿಕ್ಟ್ ಮಿನಿಸ್ಟ್ರು, ಶಾಸಕರುಗಳು, ಸಂಬಂಧಪಟ್ಟ ಚಾಮರಾಜನಗರ, ಮಂಡ್ಯ, ಮೈಸೂರು, ನಾವೆಲ್ಲರೂ ಕೂಡ ಶಾಸಕರುಗಳು, MPಗಳು, MLCಗಳು ಎಲ್ಲರೂ ಕೂಡ ಸಭೆ ಸೇರ್ತೀವಿ. ಆ ಸಭೆಯಲ್ಲಿ ನಾವು ತೀರ್ಮಾನ ಮಾಡಿ ಮುಖ್ಯಮಂತ್ರಿಗಳಿಗೆ ಅಧಿಕಾರ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳು ನೀವು ಯಾರನ್ನ ಉದ್ಘಾಟನೆಗೆ ಕರ್ಕೊಂಬರ್ತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥ ಅಧಿಕಾರ ನಿಮ್ಗೆ ಕೊಟ್ಟಿದೆ, ಅದನ್ನು ನೀವು ಮಾಡಬೇಕು ಅಂತೇಳಿ ಅವ್ರಿಗೆ ವಹಿಸ್ಬಿಟ್ಟಿದ್ದೀವಿ. ಆದ್ದರಿಂದ ಮುಖ್ಯಮಂತ್ರಿಗಳು ಈ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಒಬ್ಬೊಬ್ರು ಧಾರ್ಮಿಕವಾಗಿರ್ತಾರೆ, ಇನ್ನೊಬ್ಬರು ದೇವ್ರು ನಂಬ್ತಾರೆ, ಇನ್ನೊಬ್ರು ದೇವರು ಉದಾಹರಣೆ ಮಾಡ್ತಾರೆ. ನಾನು ಇದು ಯಾವುದೂ ಕೂಡ ನೋಡಿಲ್ಲ. ನಂದೇನಿದ್ರು ನಿಮ್ಗೆ ಗೊತ್ತಲ್ಲ, ಚಾಮುಂಡೇಶ್ವರಿ ಕ್ಷೇತ್ರ ಆಯಿತು, ನಾನಾಯಿತು, ನೀರಾಯಿತು, ಅದೇನೋ UGD ಅಂತೆ, ಪಾರ್ಕ್ ಅಂತೆ, ಇದರಲ್ಲೇ ಮುಳುಗೋಗ್ಬಿಟ್ಟಿದ್ದೀನಿ. ಈಗಾಗಲೇ ಒಬ್ಬರು ಉದ್ಘಾಟನೆ ಮಾಡೋರಲ್ಲ, ನಮ್ಮ ನಿಸಾರ್ ಅಹಮದ್ ಅವ್ರು ಉದ್ಘಾಟನೆ ಮಾಡೋರು ಅಲ್ಲ. ಈಗ ಅವರು ಚಾಮುಂಡೇಶ್ವರಿ ಮೇಲೆ ನಂಬಿಕೆ ಇಲ್ಲದೆ ಇದ್ದರೆ ಅವ್ರು ಬರೋದೇ ಇಲ್ಲ, ಅವರೇ ಬರಲ್ಲ. ಆಗ ನಂಬಿಕೆ ಇದೆ ಅಂತ ಅಲ್ಲಿಗೆ.